ಒಳ್ಳೊಳ್ಳೇದು ಮಾಡ್ತೀನಲ್ಲ ತಿಂಡಿ ಅಡುಗೆನೂ ತಿಂದು ಕುಗ್ಸುತ್ತೆ. ಹ್ಞೂ ಬರಲಿ ಇಲ್ಲಿ, ಆವಾಗ ಮಾತಾಡ್ತೀನಿ, ಈಗ ಮಾತಾಡಲ್ಲ, ಇಲ್ಲಿ ಬಂದಮೇಲೆ ಮಾತಾಡ್ತೀನಿ. ಮಾಡಲ್ಲ ಅಡುಗೆ ತಿಂಡಿ ಏನು ಮಾಡಲ್ಲ, ಅದೆಲ್ಲಿ ತಿನ್ಕೊಂಬತ್ತಾನೆ ತಿನ್ಕೊ ಬರಲಿ ನೋಡೋಣ. ಹಾಂ ಫೋನೇ ಮಾಡಕ್ಕೆ ಬಿಟ್ಟಾನೆ. ಥು ನನಗಂತೂ ಯಪ್ಪ, ಇವಾಗ ಹೆಂಗೆ ಮಾಡೋಣ, ಯಾಕೆ ನೋಡೋಣ, ಇವಾಗ ಎಲ್ಲಿ ನೋಡೋಣ, ಎಲ್ಲಿ ಬುಕ್ ಮಾಡೋಣ ಅನ್ನಿಸ್ತೈತೆ ನನಗೆ. ಏನು ಮಾಡೋಣಪ್ಪ ಇವಾಗ, ಫೋನ್ ಇಲ್ಲ ಏನಿಲ್ಲ, ಆಡ್ಕೆಂಬ್ತಾರೆ ಜನ. ಮೊದಲು ಯಾವಾಗ ಒಂದು ಎರಡು ದಿನ ಬುಕ್ ಮಾಡೋಣ, ಇವಾಗ ಯಾಕೆ ಬುಕ್ ಮಾಡಲ್ಲ, ದುಡ್ಡಿಲ್ವೇನೋ ಅಂತ ಹೇಳಿ ನಮ್ಮ ಅತ್ತೆ ನಮ್ಮ ಅತ್ತಿಗೆರು ಎಲ್ಲರೂ ಆಡ್ಕೆಂಬ್ತಾರೆ. ಹ್ಞೂ ಅವಾಗ ಸಖತ್ತು ಬುಕ್ ಮಾಡೋಳು, ದಿನ ತಗೊಂಬಂದು ಕೊಡೋರು, ಡೆಲಿವರಿ ಬಾಯ್ ಡೆಲಿವರಿ ಕೊಟ್ಟು ಹೋಗಕ್ಕೆ ಬರೋರು. ಹಾಂ ಇವಾಗ ಯಾಕೋ ಕೊಡಲ್ವಲ್ಲ, ಇವಾಗ ಯಾಕೋ ಬುಕ್ ಮಾಡಲ್ವಲ್ಲ ಅಂತೇಳಿ ಆಡ್ಕೆಂಬ್ತಾರೆ. ಏನು ಮಾಡೋಣ ಇವಾಗ, ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತೆ ನನಗಂತೂ. ಹ್ಞೂ ಫೋನ್ ಇಲ್ಲ ಏನಿಲ್ಲ, ಇವಾಗ ಹೆಂಗೆ ಹೊಸ ಫೋನ್ ತಗೋಬೇಕು, ಹೊಸ ಫೋನ್ ತಗೊಂತೀನಿ ಸುಮ್ಮನೆ. ಹ್ಞೂ ಕಂತಿನ ಮೇಲೆ ಒಂದಿಷ್ಟು ದುಡ್ಡು ಕಟ್ಬಿಟ್ಟು ಇ ಎಮ್ ಐ ಮೇಲೆ ತಗೊಂತೀನಿ, ಇ ಎಮ್ ಐ ಮೇಲೆ ತಗೊಂಡು ಕಟ್ಕೊಂಡು ಹೋಗ್ತೀನಿ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಬರಲಿ, ಬಂದ ಕೇಳ್ತೀನಿ, ಕೇಳಿ ಕೊಡ್ಸಲ್ಲ ಅಂದರೆ ತೀರಾನ ನಾನೇ ತಗೊಂತೀನಿ. ಹ್ಞೂ ಏನೋ ಮುಂಚ್ಕೊಂಡಿರೋದು ನೋಡಿ, ಬೇಜಾರಾಗಿರೋದು ನೋಡಿ ನಾನು ಅವಾಗಿಂದ ಮಾತಾಡ್ಸಿಲ್ಲ. ಹ್ಞೂ ಮುಂಚ್ಕೊಂಡಿದ್ದೀನಿ. ಹ್ಞೂ ಮುಂಚ್ಕೊಂಡಿರೋದಕ್ಕೆ ಏನಾನ ಕೊಡಿಸ್ಬೋದೇನೋ ನೋಡೋಣ, ಅದಲ್ಲಿ ಕೊಡಿಸ್ಲಿಲ್ಲ ಅಂದ್ರೆ ನಾನೇ ತಗೊಂತೀನಿ ಆಮೇಲೆ. ಮತ್ತೆ ನಮ್ಮಲ್ಲಿ ಅದೇನು ಯಾತ ಇಲ್ಲ ಅನಿಸುತ್ತೆ, ತೆಗ್ದು ಮತ್ತೆ ಕಂಬ ಕೊಡಿದ್ರೆ ಥೋ ಎಲ್ಲ ಪೀಸ್ ಪೀಸ್ ಆದಂಗೆ ಆಗಿತ್ತು ಅಲ್ಲೇ ಫೋನು ಆಗಿತ್ತು. ಅದನ್ನೆಲ್ಲ ಎಲ್ಲಿ ರೆಡಿ ಮಾಡ್ಸೋಕೆ ಬರೋಲ್ಲ, ಎಲ್ಲ ಡಿಸ್ಪ್ಲೇ ಎಲ್ಲನ ಹೋಗೈತಿ. ಹ್ಞೂ ರೆಡಿ ಮಾಡ್ಸೋಕೆ ಬರೋಲ್ಲ ಕಣ್ ಶಿವಾನಿ, ಹೋಗೈತೆ. ಅದಕ್ಕೆ ಬೇರೆ ತಗೊಂಬನ ಅಂತ ಇದ್ದೀನಿ, ಅಯ್ಯಪ್ಪನ ಕೊಡ್ಸೋ ಅಂತ ಕೇಳಿ ಬೇರೆ ತಗೊಂಬನ ಅಂತ. ಹಂಗೆ ಮಾಡು ಸುಮ್ಮನೆ. ಹ್ಞೂ ಸುಮ್ಮನೆ ತಗೊಂಬ ತಗೊಂತೀಯ, ಒಳ್ಳೇದು ತಗ, ಐಫೋನ್ ತಗ ಸುಮ್ಮನೆ. ಹ್ಞೂ ಐಫೋನ್ ತಗೊಂಡ್ರೆ ಚೆನ್ನಾಗತ್ತ, ಹ್ಞೂ ತಡ್ತಾ ಬರುತ್ತೆ, ಚೆನ್ನಾಗೂ ಇರುತ್ತೆ. ಐಫೋನ್ ತಗ. ಹ್ಞೂ ಒಂದು ಐವತ್ತು ಸಾವಿರ ಆದರೂ ಆಗಲಿ. ಹ್ಞೂ ಹ್ಞೂ ನಾನು ಐಫೋನ್ ತಗೋಬೇಕು ಅಂಬೋದು ಭಾಳ ಆಸೆ ಐತೆ. ಹ್ಞೂ ಅದನ್ನೇ ತಗೊಂಡ್ರೆ ವಾಸೆ. ಸರಿ ಸರಿ ಸರಿ, ನನಗೆ ಅದು ಐಡಿಯಾನೇ ಬರಲಿಲ್ಲ. ಹ್ಞೂ ಹ್ಞೂ ಬೇಕು ಹೇಳು. ಹ್ಞೂ ಬೇಕು ಬೇಕು ಐಫೋನು ಬೇಕು, ಬರಲಿ. ನಾನು ಅದಕ್ಕೆ ಅಡುಗೆ ಮಾಡಿಲ್ಲ, ಏನು ಮಾಡಿಲ್ಲ ಇವತ್ತು. ಬಂದಾಗ ನಾನೇನಿಲ್ಲ ನೋಡು, ಹ್ಞೂ ಸರ್ ಸರಿ ಬಾಯ್ ಮಾಡಿಬಿಡ್ತೀನಿ. ಹ್ಞೂ ಸರ್ ಸರಿಯಾಗಿ ಗಲಾಟೆ ಮಾಡಿಬಿಡ್ತೀನಿ ನಾನೇನು ಕೊಡ್ಸೋ ತಕ ನಾನೇನೇನು ಏನು ಮಾಡಲ್ಲ ಅಂತೀನಿ. ಮತ್ತು ನೀನು ಊಟಕ್ಕೆ ಯಾರ ಮನೆಯಾಗನ ನಿನ್ನಂತಳ ಮನೆಯಾಗ ಉಂಬಾದು, ನಿಮ್ಮಮ್ಮ ಯಾವ ಹೋಟ್ಲಿಂದ ತರುತ್ತೆ ಅಂತ ಅಂತೀಯಲ್ಲ, ಅಲ್ಲಿಂದಲೇ ನನಗೆ ಒಂದು ದೋಸೆನೂ ಒಂದೆರಡು ಇಡ್ಲಿನೋ ತಟ್ಟೆ ಇಡ್ಲಿನೋ ಎರಡು ಒಂದು ಮಸಾಲೆ ದೋಸೆನೋ ಏನಾನ ತರಿಸು ಸಾಕು. ಹ್ಞೂ ನಾನೇನು ಯಾತ ಮಾಡೋಕ್ಕೋಗಲ್ಲ ಅಡುಗೆ ಇವತ್ತು ಮನೆಯಾಗೆ. ಬರಲಿ ಹೊಟ್ಟಸ್ಕೊಂಡು ಬಂದು ಇಲ್ಲಿ ಮಾಡಿಕ್ಕು ಅನ್ಬೇಕು. ಹ್ಞೂ ಕೆಲ್ಸಕ್ಕೆ ಹೋಗ್ತೀನಿ ಮಾಡಿಕ್ಕು, ನನಗೆ ಒಂಬಕ್ಕಿಕ್ಕು ಹೊಟ್ಟಸ್ತೈತೆ ಅಂತ ಬರ್ತಾನೆ. ನಾನಂತ ಅವಾಗ ಇಕ್ಕಲ್ಲ, ನಾನೇ ಇಕ್ಕಾನೆ. ಹ್ಞೂ ನಾನು ಮಾಡೋದು ಇಲ್ಲ, ನನಗೆ ಫಸ್ಟ್ ನೀನು ಫೋನ್ ಕೊಡ್ಸು ಅಂತೀನಿ, ಯಾಕೆ ಹೊಡೆದಾಕ್ತೆ ಅಂತ. ಇವಾಗ ಹೊಡೆದಾಕ್ಯವನೇ ಅಂತೇಳಿ ಬಿಡತ್ತ ಅಂತ ಸುಮ್ಮನಾದ್ರೆ ನಾಳೆ ಹೊತ್ತಿನ ಇನ್ನೊಂದು ಹೊಡಾಕ್ತಾನೆ. ಹ್ಞೂ ಅದಕ್ಕೆ ಒಂದ್ಸತಿ ಇದು ಮಾಡ್ಕೊಂಡು ಒಂದಿಷ್ಟು ಆಟೆ ಮಾಡ್ಕೊಂಡು ಬೇರೆ ತಗೊಂಡ್ರೆ ಸುಮ್ಕಾಕ್ತಾರೆ ನೋಡು. ಹ್ಞೂ ಅಲ್ಲ, ಹಿಂಗೆ ಒಂದಿಷ್ಟು ಆಡ್ಕೊಂಬಂದಿದ್ರೆ ನಾವು ಹೆಂಗಿರ್ಬೇಕಪ್ಪ, ಏನು ಎತ್ತ, ಮೊದಲೇ ಒಳ್ಳೆಯವರಲ್ಲ ಇಲ್ಲಿರೋಣ ಅಂದ್ಬಿಡ್ಯಾರು ಅಂತ ಹೇಳಿ ಒಂದು ಈಟು ನಿರ್ತಿಲ್ಲ. ಹ್ಞೂ ಥ ಹೇಳು, ನಾನು ಹೋಗಿ ಹೋಗಿ ಎಲ್ಲೇನೋ ಇವನು ಸವಾಸ ಮಾಡ್ಕೊಂಡಪ್ಪ ಅನ್ಸುತ್ತೆ. ಹ್ಞೂ ಕೊಡಿಸ್ಬೇಕಮ್ಮ ನೋಡು ಬುಕ್ ಮಾಡೋಕ್ಕೆ ಒಟ್ಟು. ಏ ಹಂಗೆ ಮತ್ತೆ ಒಂದಿಷ್ಟು ಬುದ್ಧಿ ಸರಿ ಇಲ್ಲ ಏನೇ ಅಂದ್ರೂ ಯಪ್ಪ ಬುಲ್ ಬುದ್ಧಿ. ಹ್ಞೂ ಏನೇ ಅಂದರೂ ಒಳ್ಳೆ ಬುದ್ಧಿ ಇಲ್ಲ, ಏನೇ ಅಂದರೂ ನಾನು ನಂಬಲ್ಲ.
ರಮ್ಮಯ್ಯನಂತ ನಿಲಾನ. ಹ್ಞೂ ರಮ್ಮಯ್ಯನ ಹಂಗೆ ದುಡ್ಡು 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 ಅಂತ ಸಾಯ್ತಾಳಂತೆ. ಹ್ಞೂ ಏನಂಗೆ ಸೊತ್ತಾಗ ಓದ್ಕೊಂಡು ಹೋಗ್ತಾಳೆ, ನಮಗೆ ದುಡ್ಡು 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 ಅಂತಾಳೆ. ಏ ನಾನೇನಿಲ್ಲಮ್ಮ, ಇವಾಗ ಸಾಯಿ ನಾವು ಖುಷಿಯಾಗಿರ್ಬೇಕು, ಕಣ್ಣೆ ಬೇಕಾಗಿರೋದು ತಗೊಂಡು ಕಣ್ಣೆ ಬೇಕಾಗಿರೋದು ಬುಕ್ ಮಾಡ್ಕೊಂಡು ಅದನ್ನು ಖುಷಿ ಪಟ್ಕೊಂಡು ಬುಕ್ ಮಾಡಿದ್ಮೇಲೆ ಡೆಲಿವರಿ ಕೊಡ್ತಾರಲ್ಲ ಐಟಮ್ಗಳನ್ನೆಲ್ಲ, ನಾನು ಡೆಲಿವರಿ ಕೊಟ್ಟಿದ್ದಾದ್ಮೇಲೆ ಅದಾಗ ಖುಷಿನೇ ಬೇರೆ, ತೆಗ್ದು ನೋಡೋ ಅಂತ ಖುಷಿನೇ ಬೇರೆ. ಹ್ಞೂ ಎಷ್ಟು ಚೆನ್ನಾಗಿ ಇರ್ತಿದ್ವಿ. ಹ್ಞೂ ಇದೊಳ್ಳೆ ಸವಾಸ ಆತಲ್ಲಪ್ಪ ಅಮ್ಮಂಗಾಗುತ್ತೆ. ಮತ್ತು ಫೋನ್ ಕೊಡಿಸ್ಕೊ, ಐಫೋನ್ ತಗ. ಒಂದೇ ತಮ್ಮ ತಮಟೆ ಮಾಮೂಲಿ ತಗೋಬೇಡ, ಐಫೋನ್ ತಗ, ಚೆನ್ನಾಗಿರ್ತವೆ. ಹ್ಞೂ ಹಂಗೆ ಮಾಡು, ಸುಮ್ಮ ತಗ. ಹ್ಞೂ ಹಂಗೆ ಬಗ್ಸಿದ್ರೆ ಮತ್ತೆ ಬಗ್ಗದು, ನೀನು ಮಂಡಿ ಆಗತ್ತಿ ಬಗ್ಗಿಸ್ತೀನಿ, ನನ್ನಂತಳ ಕೈಲಾದರೆ ಆಗ್ತಾ ಇರಲಿಲ್ಲ. ಹ್ಞೂ ಏನೋ ಒಂದು ಸ್ವಲ್ಪ ಜೋರಾಗಿದೆಯಾ, ಜೋರಾಗಿರೋದಕ್ಕೇನೆ ಸರಿಯಾಗಿರೋದು. ಏ ಹಂಗೆ ಮಾಡೋದು, ನಾನು ಒಂದೇ ಸತಿ ಚೆನ್ನಾಗಿರೋದೇ ತಗೊಂಬಂದು, ನಾನೇನೆಲ್ಲ ಕಮ್ಮಿ ಇದಲ್ಲ ತಗ. ನಿಮ್ಮ ಅಮ್ಮ ತಗೆ ಹೋಟ್ಲ ತೋರಿಸ್ ನನಗೆ ಊಟ, ನಾನು ಮಾಡಲ್ಲ ಅಡುಗೆನ, ಅದೇನು ಮಾಡ್ತಾರೆ ಮಾಡಲಿ ನೋಡೋಣ. ಹಂಗಾದ್ರೆ ಅಡುಗೆ ಗಿಡ್ಗೆ ಏನೂ ಮಾಡಿಲ್ಲ, ಮಾಡಲ್ಲ ನಾನು ಐಫೋನ್ ಕೊಡ್ಸೋವರೆಗೂ ಏನು ಕೆಲಸ ಮಾಡಲ್ಲ ಮನೆಯಾಗೋದ. ಹ್ಞೂ ಅದೇನಾಗುತ್ತೆ ಆಗಲಿ, ನಾನಂತೂ ಏನು ಮಾಡೋದಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಯಾಕೆ ಏನಾಯ್ತೆ ವೈಷ್ಣು? ಅವಳು ಬುಕ್ ಮಾಡೋದೆಲ್ಲ ನೋಡಿ ಅಕ್ಕ, ನೋಡ್ಬಿಟ್ಟು ಅವ್ನು ಭೀಮ ಅದಕ್ಕೆ ಸುಪ್ಪು ಬರೀ ಫೋನ್ನ ಬುಕ್ ಮಾಡ್ತಾನೆ ದುಡ್ಡಿಲ್ಲ ಅಂದ್ರೂ ಅಂತ ಹೇಳಿ ಬುಕ್ ಮಾಡಿರೋದು ನೋಡ್ಬಿಟ್ಟು ಸರಿಯಾಗಿ ಫೋನ್ ಕಿತ್ಕೊಂಡು ಹೊಡೆದ್ಬಿಟ್ಟು ಫೋನೆಲ್ಲ ಒಟ್ಟು ಪೀಸ್ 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 ಆಯ್ತು ಒಂಥರ. ಅದಕ್ಕೆ ಸಿಟ್ಟು ಬಂದೈತೆ ಅವಳಿಗೆ. ಹ್ಞೂ ನೋಡು ಹೆಂಗೆ ಆಯಿತು ಅಂತ ಹೇಳಿ ಫೋನೆಲ್ಲ ಹೊಡಕದಂದರೆ ಸುಮ್ಮನೆ ಅಲ್ಲ, ಫೋನ್ ಏನು ಪುಕ್ಸಟ್ಟೆ ಬರ್ತವೆ, ಯಾಕೆ ಫೋನ್ ತೆಗೆದು ಕಂಬಕ್ಕೆ ಸಿಬಾಕಾಗಿತ್ತು ಅಂತ ಹೇಳಿ ಎಲ್ಲರೂ ಹಂಗಂತಾರೆ. ಹ್ಞೂ ಏನು ಮಾಡೋದು, ಹೆಂಗೆ ಕಂಬಕ್ಕೆ ತೆಗ್ದಿದ್ರೆ ಇನ್ನೇ ಯಾತ್ಕನ ಬರ್ತವೆ, ರಿಪೇರಿ ಮಾಡ್ಸೋಕ್ಕಾಗಲಿ ಯಾತ್ಕನಾಗಲಿ. ಏನಿನ್ ಬುಕ್ ಮಾಡೋದಕ್ಕೆ ಒಟ್ಟೂರ್ಕೊಂಡವ್ರು ಕಣೆ ನಿಮ್ಮ ಅತ್ತೆನೂ ಸ್ನೇಹ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆಲ್ಲನ. ಹ್ಞೂ ನಿನ್ನ ಗಂಡಗೆ ಇಲ್ಲದೆಲ್ಲ ಹೇಳ್ಕೊಟ್ಟವ್ರಿ, ಹೇಳ್ಕೊಂಡು ಕೊಟ್ಟವ್ರು ಹಾಳಾಗಿ ಹೋಗ್ತಾರೆ ಬಿಡು, ಅವ್ರು ಉದ್ಧಾರ ಆಗಲ್ಲ. ಹ್ಞೂ ಹಾಳಾಗಿ ಹೋಗ್ಲಿ ಹಾಳಾಗಿ ಹೋಗ್ಲಿ, ಉದ್ಧಾರ ಅಂತೂ ಆಗಲ್ಲ. ಹ್ಞೂ ಮತ್ತು ಅವಳೇನು ಸ್ನೇಹ ಏನು ಕಮ್ಮಿ ಇಲ್ಲ, ಇಲ್ಲದೆಲ್ಲ ಹೇಳ್ಕೊಟ್ಟಿರ್ತಾಳೆ. ಹ್ಞೂ ಇವನು ಕರೆದು ಇವನೇನಾರ ಮಾತಾಡಿಸ್ತಾನೇನ ಅದಕ್ಕೆ ಇವನು ಕರೆದು ಇಲ್ಲದ ಹೇಳ್ಕೊಟ್ಟಿರ್ತಾಳೆ ಅವಳು. ಎಲ್ಲ ಹೇಳ್ಕೊಡೋರು ಹೇಳ್ಕೊಡ್ರಿ ಸು ಸುಪ್ರಿಯಕ್ಕ, ಇವನ ಬುದ್ಧಿ ಇವನ ಕೈಯಾಗಿದ್ದರೆ ಯಾರೇನು ಮಾಡೋಕ್ಕಾಗ್ತಿರ್ಲಿಲ್ಲ. ಹ್ಞೂ ನೋಡು ಕೆಟ್ಟ ಬಾಳ್ದಾರು ಇವತ್ತು ಹಂಗೆ ಹಿಂಗೆ ಅಂತ ಹೇಳಿ ಅಂಬೋದು ಬೇಡ. ಹ್ಞೂ ಅದಕ್ಕೇನೆ ಇವತ್ತು ನೀನು ಚೆನ್ನಾಗಿರಮ್ಮ ಅಂತ ನಾನು ಅದನ್ನೇ ಹೇಳೋದು. ಇವ್ರ ಅಕ್ಕಿರ ಇವರೆಲ್ಲನ ಎಷ್ಟು ಆಡ್ಕೊಂತಾರೆ ಇವತ್ತು, ಬೋಲ್ ಒಳ್ಳೆಯರ ಒಳ್ಳೆಯರಲ್ಲ ಅವರು ಅಂತ ಹೇಳ್ತಾ ಇದ್ದೀನಿ. ನನಗೂ ಹಂಗೆ ಇದ್ದಿದ್ದು. ಹ್ಞೂ ಏನು ಮಾತಾಡಬಾರ್ದು, ಏನು ಅನ್ಬಾರ್ದು, ನಾನು ನನ್ನ ಗಂಡ ಗುದ್ದಾಡಬಾರ್ದು, ನಾವು ಚೆನ್ನಾಗಿರಬೇಕು ಅಂಬೋದೇ ನನಗೂ ಇದ್ದಿದ್ದು. ಆದರೆ ಅವ್ರಿಗೆ ಅನ್ನಿಸ್ಬೇಕಲ್ಲ ಅದು. ಹ್ಞೂ ಹಂಗಾದ್ರೆ ಅಡುಗೆ ಗಿಡ್ಗೆ ಏನು ಮಾಡಲ್ಲ ಇವತ್ತು, ಇನ್ನೇನು ಮಾಡೋಕ್ಕಾಗತ್ತೆ ಬಿಡು. ಹ್ಞೂ ನಮ್ಮಗೆ ಹೇಳ್ತೀನಿ, ಒಂದು ಮಸಾಲೆ ದೋಸೆ ಏನಾದ್ರು ತೊಗೊಂಬರುತ್ತೆ. ಮಾಡಲ್ಲ, ಸುಮ್ಮನೆ ಅಡುಗೆ ಮಾಡಲ್ಲ. ನನಗೆ ಐಫೋನ್ ಕೊಡಿಸು, ಐಫೋನ್ ಕೊಡ್ಸೋ ತನಕ ನಾನಂತೂ ಅಡುಗೆ ಮಾಡಲ್ಲ, ನಾನು ಏನು ಕೆಲಸನೂ ಮಾಡಲ್ಲ ಅಂತ ಹೇಳ್ತೀನಿ. ಹ್ಞೂ ಹಂಗೆ ಹೇಳೋದು, ನಾನೇನಿಲ್ಲ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಮತ್ತು ಆಟ ಹಿಡಿಬೇಕು ಯಾವುದಕ್ಕೆ ಆಗಲಿ, ಆಟ ಮಾಡಿದ್ರೆ ಮಾತ್ರ, ಹೆಣ್ಮಕ್ಳು ಆಟ ಮಾಡಿದ್ರೆ ಎಲ್ಲ ಕೆಲಸನೂ ಆಗುತ್ತೆ. ನಾನು ಹಂಗೆ ಮತ್ತೆ ಹೇಳ್ತಾ ಇದ್ದೀನಿ, ನಡಿ ಹೋಗೋಣ ನಮ್ಮ ಮನೆಗೆ, ಅಲ್ಲಿ ಇರೋಣ, ನಮ್ಮ ಅಮ್ಮರ ಮನೆಗೆ ಇರೋಣ ಅಂತ ಕೇಳ್ತಿಲ್ಲ. ನಾನು ಯಾವಾಗ ಆಟ ಹಿಡಿತೀನೋ ಗೊತ್ತಿಲ್ಲ. ಹ್ಞೂ ನಾನು ಆಟ ಹಿಡಿದ್ರಂತೂ ಬಿಡು. ಹ್ಞೂ ಅಯ್ಯಪ್ಪ, ನಾನು ಹೆಂಗೆ ಅಂತ ಇನ್ನೂ ಗೊತ್ತಿಲ್ಲ. ಬರಲಿ. ಹ್ಞೂ ನಾನು ಇಲ್ಲೋಡು, ನಾನೇನು ಕೇಳಲ್ಲ. ಓ ನಾನು ಹೆಂಗೆ ಅಂತ ಇನ್ನೂ ಗೊತ್ತಿಲ್ಲ.
ಅಲ್ಲ, ನಾನು ಎಷ್ಟು ಅನುಸರಿಸ್ತಾ ಇದ್ದೀನಿ ಹೇಳು ಶಿವಾನಿ ನೀನೇನೆ. ಹಾಂ, ಬಿಡು ಬಿಡು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಎಷ್ಟು ಅನುಸರಿಸ್ತಾ ಇದ್ದೀನಿ. ಸ್ವಲ್ಪನೂ ಅರ್ಥ ಮಾಡ್ಕೊಂಬಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಂಗೆ ಹೇಳು. ಹ್ಞೂ, ಬೇಜಾರಾದಂಗೆ ಆಗುತ್ತೆ ನನಗೂ. ಹಂಗೆ ಏನಾನ ಹೇಳಿರೋ ಮಾತು ಕೇಳಲಿಲ್ಲ ಅಂದರೆ ನನಗೂ ಹಂಗೆ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಆಟ ಹಿಡಿ, ಆಟ ಹಿಡಿದು ಐಫೋನೇ ತಗ. ಹ್ಞೂ, ಮಾಮೂಲಿ ಫೋನ್ ಏನು ಬೇಡ, ಎಲ್ಲರ ಹತ್ರನೂ ಇರ್ತವೆ. ನನ್ನ ನನ್ನದ ನನ್ನದೈತಲ್ಲ ಫೋನ್ ಐಫೋನು, ಆ ಥರ ತಗ ನೀನು. ಹ್ಞೂ, ಆಟ ಮಾಡಿದ್ರೆ ಕೊಡ್ಸೇ ಕೊಡಿಸ್ತಾರೆ. ನೀನು ನೋಡಿ ಅಪ್ಪಡಿಗೆ ಮಾಡ್ದಂಗೆ ಮುಂಚ್ಕೊಂಡು ಕುಕ್ಕಬಿಟ್ರೆ ಕೊಡ್ಸೇ ಕೊಡಿಸ್ತಾನೆ. ಹ್ಞೂ, ಭೀಮ ಎಲ್ಲಿಗೆ ಹೋಗಿದ್ದಾನೆ ಇವಾಗ? ಎಲ್ಲಿಗೋ ಸುತ್ತರಿಯಕ್ಕೆ ಹೋಗ್ಯದ ನೀನು. ಹ್ಞೂ, ಅವಾಗಿಂದನೂ ಹಂಗೆ ಫೋನೆಲ್ಲ ಒಡಕಿ ಹಾಳು ಮಾಡಿಕ್ಕಿ ಬೇಜಾರು ಮಾಡ್ಕೆ ಬಿಡಕಣೇ ವೈಷ್ಣು ಅಂತ ಹೇಳಿ ಹೋಗ್ಬಿಟ್ಟ. ಹ್ಞೂ, ನಾನು ಬರಲಿ, ಬಂದಾಗ ಮಾತಾಡ್ತೀನಿ. ಈಗ ಯಾಕೆ ಮಾತಾಡೋಣ, ಬರಲಿ ಬಂದಾಗ ಹೇಳ್ತೀನಿ. ಹ್ಞೂ, ನಾನು ಮಾತಾಡಿಸ್ಲಿ, ಏನಿಲ್ಲ ನಾನೇನಿಲ್ಲ, ಅಷ್ಟಿಷ್ಟು ಬಾಯ್ ಮಾಡಲ್ಲ ಸಾರ್, ಸರಿಯಾಗಿ ಜೋರು ಮಾಡಿಬಿಡ್ತೀನಿ. ಹ್ಞೂ, ಮತ್ತೆ ಬಾಯ್ ಮಾಡು, ಜೋರ ಬಾಯ್ ಮಾಡು, ಹೆದ್ರಿಕೆ ಬೇಕು ಅವನು. ನೀನು ಬಾಯ್ ಮಾಡ್ದೆ ಇಟ್ಕೆನೆ ಹೆದ್ರಿಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನಾಗಬೇಕು ಅವನು. ಹ್ಞೂ, ಹಂಗೆ ಬಾಯ್ ಮಾಡಿ ಹೇಳ್ತೀನಿ. ನಾನು ಇನ್ನೂ ನೋಡಿಲ್ಲ ಸುಪ್ಪಿಯಕ್ಕ ನಾನು. ಯಪ್ಪ, ನಾನು ಹೆಂಗೆ ಅಂತ ಇನ್ನೂ ಗೊತ್ತಿಲ್ಲ ಅವನಿಗೆ. ಏನೋ ತಿಳ್ಕೊಬಿಟ್ಟವ್ರು ಅವ್ರ ಅಮ್ಮಯ್ಯರ್ನ ಅನ್ಕೊಬಿಟ್ಟವ್ನು. ಅವ್ರ ಅಮ್ಮಯ್ಯರು ಅನ್ನಿಸ್ಕೊಂಡಂಗೆ ಅನ್ನಿಸ್ಕೊಬಿಡ್ತಾರೆ, ಅವ್ರ ಅಮ್ಮಯ್ಯರು ಹೆದ್ರಿಕೊಂಡಂಗೆ ಹೆದ್ರಿಕೆ ಬಿಡ್ತಾಳೆ ಇವಳು ಅಂತ ತಿಳ್ಕೊಬಿಟ್ಟವ್ನಿ. ಅವ್ರ ಅಮ್ಮಯ್ಯರ ಥರ ಅಲ್ಲ ನಾನು. ಹ್ಞೂ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ, ನಾನೇ ಬೇರೆ. ಹ್ಞೂ, ಮತ್ತೆ ಹ್ಞೂ ಹೆದ್ರ್ಕಮಕ್ಕೆ ಹೋಗ್ಬಾರ್ದು ಯಾವತ್ತು, ಯಾರಿಗೂ ಹೆದ್ರಿಕೆಮಕ್ಕೆ ಹೋಗ್ಬಾರ್ದು. ಎದುರಿಸಿದ್ರೆ ಎದುರಿಸ್ತಾನೇ ಇರ್ತಾರೆ. ಹ್ಞೂ, ಯಾವುದೇ ಕಾರಣಕ್ಕೂ ಯಾವತ್ತು ಯಾರಿಗೂ ಹೆದ್ರಿಕಮಕ್ಕೆ ಹೋಗ್ಬಾರ್ದು. ಮಾತಾಡಿ ಹೇಳ್ತೀನಿ, ಇಸ್ಕ ಫೋನ್ ಇಸ್ಕೊಂಡು ಐಫೋನ್ ಇಸ್ಕೊಬಿಡು. ಐಫೋನ್ ಬೇಕೇ ಬೇಕು. ಆಟ ಹಿಡ್ದು ಐಫೋನ್ ತಗೊಂಡೇ ತಗೊಂತೀನಿ ನಾನು. ಹ್ಞೂ, ನಾನೇನಾದರೂ ಇವಾಗ ಬುಕ್ ಮಾಡಲಿಲ್ಲ ಅಂದರೆ ಎಷ್ಟು ಜನ ಎಷ್ಟು ಆಡ್ಕೊಂತಾರೆ, ಅಯ್ಯೋ ಅವಾಗ ಹೆಂಗೆ ಬುಕ್ ಮಾಡೋಣ, ಇವಾಗ ಯಾಕೋ ಬುಕ್ ಮಾಡೋದಿಲ್ಲ, ದಿನಾ ಬರೋ ಪಾರ್ಸಲ್ಲು ಇವು ಬರಲ್ಲ ಅಂತೇಳಿ ನಮ್ಮ ಅತ್ತೆ ಎಲ್ಲ ಆಡ್ಕೊಂತಾರೆ. ಅದಕ್ಕೆ ಅವ್ರ ಎದುರಿಗೆಲ್ಲ ನಾನು ಇನ್ನೂ ಚೆನ್ನಾಗಿ ಬುಕ್ ಮಾಡಿ ಇನ್ನೂ ಅವ್ರ ಎದುರಿಗೆ ಹೊಟ್ಟೆ ಉರ್ಸೋಕ್ಕಾಗಲಿ ನಾನು ತಗೋಬೇಕು. ಹ್ಞೂ, ಉರ್ಕೋಬೇಕು. ನಾನು ಬುಕ್ ಮಾಡಿ ನೋಡಿ ಆ ಸ್ನೇಹ ಆಗಲಿ ನಮ್ಮ ಅತ್ತೆ ಆಗಲಿ ಎಲ್ಲ ಉರ್ಕೋಬೇಕು. ಹ್ಞೂ, ನಾನು ಬುಕ್ ಮಾಡೋದೇ ನೋಡಿ ಹೊಟ್ಟೆ ಉರ್ಕೋಬೇಕು ಅವ್ರು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.